ಹರಿ ಓಂ, ನಮಸ್ತೆ. ಈ ದಿನ ಮುಳಬಾಗಿಲು ನಗರದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಶತಾಬ್ದಿ ವರ್ಷದ ಅಂಗವಾಗಿ ವಿಜಯದಶಮಿ ಸಂಚಲನವನ್ನು ಹಮ್ಮಿಕೊಂಡು ಎಲ್ಲ ಪಂಚಾಯಿತಿಗಳಿಂದ ಸಾಕಷ್ಟು ಸ್ವಯಂ ಸೇವಕರು ಗಣವೇಶದಲ್ಲಿ ಭಾಗವಹಿಸಿ ಪ್ರಮುಖ ಬೀದಿಗಳಲ್ಲಿ ಭಗವದ್ಧ್ವಜದೊಂದಿಗೆ ಭಗವದ್ಧ್ವಜವನ್ನು ಮೆರವಣಿಗೆ ಮಾಡಲಾಯಿತು. ಎಲ್ಲ ಸ್ವಯಂ ಸೇವಕರು, ಹಿತೈಷಿಗಳು, ಮಾತಾ ಭಗಿನಿಯರು, ಮಕ್ಕಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬ ಯಶಸ್ವಿಯಾಗಿ ಭಾಗವಹಿಸಿ ನೆರವೇರಿಸಿಕೊಟ್ಟಿದ್ದಾರೆ. ಸಂಘ ಇವತ್ತು ಜಗತ್ತಿನಾದ್ಯಂತ ಇಂದು ಶತಾಬ್ದಿ ವರ್ಷವನ್ನು ಆಚರಣೆ ಮಾಡ್ತಾ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ವಿಜಯದಶಮಿ ಸಂಚಲನವನ್ನು ಮಾಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರಿಂದ ನಮ್ಮ ಸಮಾಜ ಹಿಂದೂ ಸಂಸ್ಕೃತಿ, ಹಿಂದೂ ಧರ್ಮ ಮತ್ತು ಹಿಂದೂ ಸಮಾಜವನ್ನು ಸಶಕ್ತಗೊಳಿಸಿ ಸದೃಢ ಸಮಾಜವನ್ನು ಕೊಟ್ಟು ಜಗತ್ತಿಗೆ ಶಾಂತಿಯನ್ನು ಕೊಡುವ ದೃಷ್ಟಿಯಿಂದ, ಜಗತ್ತಿಗೆ ನೆಮ್ಮದಿಯನ್ನು ತರುವ ದೃಷ್ಟಿಯಿಂದ, ಜಗತ್ತಿಗೆ ನಾವೆಲ್ಲರೂ ಒಂದೇ ಮನೋಭಾವನೆ ತರುವ ದೃಷ್ಟಿಯಿಂದ ಸರ್ವೇ ಜನ ಸುಖಿನೋ ಭವಂತು ಹೇಳುವಂತಹ ಹಿಂದೂ ಸಮಾಜದ ಅಂಶವನ್ನು ಎಲ್ಲ ಜನಗಳಲ್ಲಿ ತಿಳಿಸುವಂಥ ಕಾರ್ಯಕ್ರಮ ನಾವೆಲ್ಲರೂ ಕೂಡ ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ತಮ್ಮೆಲ್ಲರಿಗೂ ಕೂಡ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರವಾಗಿ ಧನ್ಯವಾದಗಳು.
ಸಂಘ ಸಾವಿರದ ಎಂಟು ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪ್ರಾರಂಭ ಆಗಿ ಇವತ್ತಿಗೆ ಇಪ್ಪತ್ತು ನೂರು ವರ್ಷಗಳಾಗಿದೆ. ಈ ನೂರು ವರ್ಷಗಳ ಸಂಭ್ರಮದಲ್ಲಿ ನಾವು ಭಾಗವಹಿಸಿರೋದೇ ಒಂದು ಖುಷಿ ತಂದಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಜನತೆಗೂ ಶುಭಾಶಯಗಳನ್ನು ತಿಳಿಸ್ತೀನಿ. ಇವತ್ತು ಶತಾಬ್ದಿಯಲ್ಲಿ ಭಾಗವಹಿಸಿ ಪಥಸಂಚಲನ ಮಾಡಿದ್ದಕ್ಕೆ ನನಗೆ ಸಂತೋಷ ಆಗಿದೆ. ಈ ನೂರನೇ ವರ್ಷದಲ್ಲಿ ನಾನು ಕೂಡ ಭಾಗವಹಿಸಿದ್ದಕ್ಕೆ ನನಗೆ ಅತೀವ ಸಂತೋಷ ಆಗಿದೆ. ನಾನು ಒಬ್ಬ ನೂರು ವರ್ಷ ಆಗಿರುವ ಸಂಘದ ನೂರು ವರ್ಷದ ವರ್ಷದಲ್ಲಿ ನಾನು ಕೂಡ ಒಬ್ಬ ಸ್ವಯಂ ಸೇವಕನಾಗಿದ್ದೇನೆ ಅಂತ ಹೇಳ್ಕೊಳ್ಳೋಕ್ಕೆ ನಾನು ಹೆಮ್ಮೆ ಪಡ್ತೇನೆ.
ಸರ್ ನಮಸ್ತೆ. ನಮಸ್ತೆ, ನನ್ನ ಹೆಸರು ಶಿವಕಿರಣ್ ದಂಡೀನ್ ಅಂತೇಳಿ, ಮುಳಬಾಗಿಲಿನಲ್ಲಿ ವಾಸಿಸ್ತಾ ಇದ್ದೀನಿ. ಇದು ನೂರನೇ ವರ್ಷ ಆರ್ ಎಸ್ ಎಸ್ ಇದಾಗಿರೋಕ್ಕೆ ನಮ್ಗೆ ತುಂಬ ಖುಷಿ ಇದೆ. ಮತ್ತು ಈ ನಾವು ಇದ್ರಲ್ಲಿ ಪಾಲ್ಗೊಳ್ತೀವಿ ಅಂತ ನಾನು ಕನ್ಸು ಮನ್ಸಲ್ಲೂ ಅಂದ್ಕೊಂಡಿರಲಿಲ್ಲ. ತುಂಬ ಖುಷಿ ಆಗ್ತಾಯಿದೆ. ಅದು ಇಷ್ಟು ಜನ ಸೇರ್ತಾರಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. ಅಷ್ಟು ಜನ ಸೇರಿದ್ದಾರೆ, ಒಂಥರ ನಮಗೂ ಖುಷಿ ಆಯಿತು.
ಹೇಗನ್ಸುತ್ತೆ ಪಥಸಂಚಲನ, ಆ ಸ್ವಾಗತ, ಆ ಹೂವಿನ ಸುರಿಮಳೆ ನಿಮ್ಗೆ ಅನ್ಸುತ್ತೆ?
ಈ ಈ ಸಂಭ್ರಮ ಹೊಸದಾಗಿ ನನಗೆ ಅನುಭವಿಸ್ತಾ ಇದ್ದೀನಿ.
ನೂರ ಪ್ರ ಇದರಲ್ಲಿ ಕೂಡ ನೀವು ಇದ್ದೀರಾ, ಏನು ಅನಿಸ್ತದೆ?
ಪುಣ್ಯ ಮಾಡಿದ್ದೀನಿ ನಾನಷ್ಟೇ, ನೂರು ವರ್ಷದಲ್ಲಿ ಪುಣ್ಯ ಮಾಡಿದ್ದೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ನೂರನೇ ಶತಾಬ್ದಿ ಸಂಭ್ರಮಾಚರಣೆಯನ್ನ ಆರ್ ಎಸ್ ಎಸ್ ಕಡೆಯಿಂದ ಪಥಸಂಚಲನವನ್ನು ಈ ನಮ್ಮ ಮುಳಬಾಗಿಲು ಎಂಟೇ ನಮ್ಮ ನಗರಾಂತ ನಗರದಾದ್ಯಂತ ಒಂದು ಪಥಸಂಚಲನ ಮಾಡಿ ಇವತ್ತು ನಮ್ಮ ಆರ್ ಎಸ್ ಎಸ್ನ ನೂರನೇ ವರ್ಷದ ನೂರನೇ ವರ್ಷದ ಸೆಲೆಬ್ರೇಷನ್ ಅನ್ನ ಇಡೀ ನಮ್ಮ ಹಿಂದೂ ಬಾಂಧವರು ಆಚರಣೆ ಮಾಡಿದ್ದೀವಿ. ಈ ದಿನ ನಮ್ಮ ಭಾರತ ದೇಶದಲ್ಲಿ ಭಾರತ ದೇಶದ ಬೆನ್ನೆಲುಬು ರೈತ ಮತ್ತು ಸೈನಿಕ ಅಂತೇಳಿ ನಾವೇನ್ ಹೇಳ್ತೀವಿ, ನನ್ನ ಒಂದು ದೃಷ್ಟಿಯಲ್ಲಿ ನಮ್ಮೆಲ್ಲರ ದೃಷ್ಟಿಯಲ್ಲಿ ಮತ್ತೊಂದು ಬೆನ್ನೆಲುಬು ನಮ್ಮ ಆರ್ ಎಸ್ ಎಸ್ ಅಂತ ಕೂಡ ನಾವು ಗೌರವದಿಂದ ನಾವು ಹೇಳುವಂತ ದಿನ ಈ ನಮ್ಮ ನೂರನೇ ವರ್ಷದ ಸಂಭ್ರಮಾಚರಣೆಯ ಎಲ್ಲರಿಗೂ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.
ಸಂಘದ ನೂರು ವರ್ಷಗಳ ಶತಾಬ್ದಿಯಿಂದ ಒಂದು ಪಥಸಂಚಲನದಲ್ಲಿ ಮುಳಬಾಗಿಲಿನಲ್ಲಿ ನಡೆದಂತಹ ಒಂದು ಪಥಸಂಚಲನದಲ್ಲಿ ನಾನು ಭಾಗಿಯಾಗಲು ನನಗೆ ತುಂಬ ಸಂತೋಷವಾಗಿದ್ದು, ಇದೇ ರೀತಿ ಮುಂಬರುವ ಎಲ್ಲ ಸಂಘದ ಪಥಸಂಚಲನಗಳಲ್ಲಿ ಭಾಗಿಯಾಗಲು ನಾನು ಇಚ್ಛೆ ಪಡುತ್ತೇನೆಂದು ಹೇಳ.
ಸಂಘ ಸಂಘ ಶತಾಬ್ದಿ ವರ್ಷ ಅಂದರೆ ಇಂದಿಗೆ ನಮ್ಮ R S S R S S ಸಂಘ, ರಾಷ್ಟ್ರೀಯ ಸ್ವಯಂ ಸೇವಕ ಸೇವಕ ಸಂಘ ಸ್ಥಾಪನೆಯಾಗಿದ್ದು ನೂರು ವರ್ಷದ ಒಂದು ನೂರು ವರ್ಷ ನೂರು ವರ್ಷಕ್ಕೆ ಬಿದ್ದಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಾಗ್ಪುರದಲ್ಲಿ ನಮ್ಮ ಹೆಗ್ಡೆಯವರು ಪ್ರಾರಂಭ ಮಾಡಿದಂಥ ಆರ್ ಎಸ್ ಎಸ್ ಸಂಘ ಎರಡು ಸಾವಿರದ ಇಪ್ಪತ್ತೈದಕ್ಕೆ ನೂರನೇ ವರ್ಷಕ್ಕೆ ಕಾಲಿಡುತ್ತಾ ಈ ಒಂದು ಸಂಭ್ರಮಾಚರಣೆ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದ ಆರ್ ಎಸ್ ಎಸ್ ವತಿಯಿಂದ ಪಥಸಂಚಲನ ಆಯೋಜನೆ ಮಾಡಲಾಗಿತ್ತು. ಸಂಘ ಶತಾಬ್ದಿ ವರ್ಷ ಅಂದರೆ ಇವತ್ತು ಆರ್ ಎಸ್ ಎಸ್ ಸಂಘ ಪ್ರ ಸ್ಥಾಪನೆ ಆಗಿ ನೂರು ವರ್ಷ ಆಗಿದೆ. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ನಮ್ಮ ಹೆಗ್ಡೆಯವರು ನಾಗಪುರದಲ್ಲಿ ಪ್ರಾರಂಭವಾದ ಒಂದು ಆರ್ ಎಸ್ ಎಸ್ ಸಂಘ ಇಂದಿಗೆ ನೂರನೇ ವರ್ಷ ಆಗಿದೆ. ಈ ಒಂದು ಸಂದರ್ಭದಲ್ಲಿ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಆರ್ ಎಸ್ ಎಸ್ ವತಿಯಿಂದ ಪಥಸಂಚಲನವನ್ನು ಏರ್ಪಾಡು ಮಾಡಲಾಗಿತ್ತು. ಈ ಒಂದು ಪಥಸಂಚಲನ ಕಾರ್ಯಕ್ರಮದ ಕಾರ್ಯ ಕಾರ್ಯಕ್ರಮದಲ್ಲಿ ನಾನು ಪಾಲ್ಗೊಂಡಿದ್ದು ನನಗೆ ತುಂಬ ಒಂದು ಅದೃಷ್ಟ ಎಂದು ಭಾವಿಸ್ತೇನೆ. ಯಾಕಂದರೆ ನೂರನೇ ವರ್ಷ ಒಂದು ಕಾರ್ಯಕ್ರಮದಲ್ಲಿ ನಾನು ಇರೋದೇ ನನಗೊಂದು ಅದೃಷ್ಟ. ಈ ಕಾರ್ಯಕ್ರಮ ಪಾಲ್ಗೊಂಡು ನಮಗೆ ಒಂದು ತುಂಬ ಒಂದು ಅದೃಷ್ಟ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಜೈ ಬೋಲೋ ಭಾರತ್ ಮಾತಾ ಕಿ ಜೈ. ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ ನೂರರ ಸಂಭ್ರಮ. ಈ ಸಂಭ್ರಮದಲ್ಲಿ ನಾನು ಈ ದಿನ ಪಾಲ್ಗೊಂಡಿದ್ದು ನನ್ನ ಮೈ ಪುಳಕಿತಗೊಂಡಿದೆ, ತುಂಬ ಸಂತೋಷವಾಗಿದೆ. ಎಷ್ಟು ಸಂತೋಷ ಅಂತಂದರೆ ಅದು ಪದಗಳಲ್ಲೇ ಪದಗಳಲ್ಲಿ ಹೇಳೋಕ್ಕಾಗಲ್ಲ, ಆ ಥರ ನಮಗೆ ಒಂದು ಭಾವನೆ ಆಗ್ತಾ ಇದೆ. ಏನು ನಮ್ಮ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಸಾವಿರದ ಒಂಬೈನೂರ ಇಪ್ಪತ್ತೈದರ ವಿಜಯದಶಮಿ ನಾಗ್ಪುರದಲ್ಲಿ ನಮ್ಮ ಹೆಡ್ಗೇವಾರ್ಜಿಯವರು ಸ್ಥಾಪನೆ ಮಾಡಿದ್ರು. ಅದಕ್ಕೆ ನೂರರ ಸಂಭ್ರಮ. ನಮ್ಮ ಜನ್ರೇಷನ್ನು, ಜೆನೆಕ್ಸ್ ಜನ್ರೇಷನ್ ನಾವೆಲ್ಲ ಒಬ್ಬ ಒಂದು ಸೇರ್ಕೊಂಡಿದ್ವಿ. ನಮ್ಮ ಮಕ್ಕಳನ್ನು ಸೇರಿಸ್ಬೇಕು ಅಂತ ನಮ್ಮ ಜೊತೆಯವ್ರನ್ನೆಲ್ಲರಿಗೂ ಹೇಳಿದ್ದೀವಿ. ಅವರು ಅವರು ಮುಂದಿನ ಪೀಳಿಗೆ ಪೀಳಿಗೆ ಹೋಗಿ ಸೇರ್ತಾ ನಾವು ಇದೊಂದು ಇನ್ನೂ ಈ ಪರಂಪರೆಯನ್ನು ಮುಂದುವರಿಸಬೇಕು. ಏನು ನಮ್ಮ ಆರ್ ಎಸ್ ಎಸ್ ಸಂಘ ನಮ್ಮ ದೇಶದ ಪರವಾಗಿದೆ, ಯಾರದೇ ವಿರುದ್ಧವಾಗಿಲ್ಲ. ಏನು ಆಗ ಅಖಂಡ ಭಾರತವನ್ನು ಮೂರು ಭಾಗಗಳು ಮಾಡಿದ್ರಲ್ಲ, ಆ ಮನಸ್ಥಿತಿಗೂ ವಿರುದ್ಧವಾಗಿದೆಯೇ ಹೊರತು ಇನ್ನು ಯಾರು ವಿರುದ್ಧವಾಗಿಲ್ಲ ಅಂತ ಈ ಸಂದರ್ಭ.
ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ನೂರನೇ ವರ್ಷ ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಪ್ರತಿ ಬೀದಿಯಲ್ಲೂ ಹೋಗ್ತಾ ಇದ್ರೆ ನಿಜವಾಗ್ಲೂ ನನ್ನ ಮಕ್ಕಳನ್ನ ಕರ್ಕೊ ಬಂದಿಲ್ಲ. ಯಾಕಂದ್ರೆ ಅವ್ರನ್ನ ಇವಾಗಿಂದ ನೋಡಿಸಿ ಈ ದೇಶ ಹೆಂಗಿರುತ್ತೆ, ದೊಡ್ಡವ್ರಿಗೆ ಹೆಂಗ್ ಗೌರವ ಕೊಡ್ತಾರೆ, ದೇಶ ಹೆಂಗ್ ಕಟ್ಟಬೇಕು, ಮತ್ತೆ ಸಮಾಜವನ್ನು ಎಲ್ಲೆಲ್ಲೋ ಏನೇನೋ ಸಂಘಟನೆ ಎಲ್ಲ ಮಾಡ್ತಾ ಇದ್ದಾರೆ ನಮ್ಮ ಆರ್ ಎಸ್ ಎಸ್ ಕಾರ್ಯಕರ್ತರು, ಅವೆಲ್ಲ ತಿಳಿಸ್ಬೇಕು. ಇವಾಗಿರೋ ಹುಡುಗರಿಗೆ ಮಕ್ಕಳಿಗೆ ಮೈನ್ ನಾವ್ ಹೇಳ್ಕೊಡ್ಬೇಕಾಗಿರೋದು. ಇವತ್ತು ನಾವು ಮಾಡಿರುವ ಈ ನೂರನೇ ವರ್ಷ ಪ್ರತಿ ಬೀದಿಯಲ್ಲೂ ಮೂರು ನಾಲ್ಕು ಕಿಲೋಮೀಟರ್ ಏನ್ ಮಾಡಿದೀವೋ ಅದನ್ನ ಅವ್ರ ಕಣ್ಣಾರೆ ನೋಡಿಸಿ ಇನ್ನ ಸಮಾಜನ ಇಂಥ ಬೆಳೆಸ್ಬೇಕಂತ ಹೇಳಿ ನಾನು ಮಾತಾಡಿ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ಈ ನೂರನೇ ವರ್ಷ ನಾನು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕ ಬೀದಿ ಬೀದಿಯಲ್ಲೂ ನನ್ನ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕಾರ್ಯಕ್ರಮದಲ್ಲಿ ಇದು ಮಾಡಿದ್ದಕ್ಕೆ ಸಾವಿರಾರು ಜನ ಬಂದು ಈ ಕಾರ್ಯಕ್ರಮದಲ್ಲಿ ಇದು ಮಾಡಿ ಆ ಹೂವಿನ ಇದು ಮಾಡಿದಾಗ ನಿಜವಾಗ್ಲೂ ನನ್ನ ದೇಶಭಕ್ತಿ, ನಾನು ಇನ್ನ ಏನಾದ್ರೂ ಸಮಾಜಕ್ಕೆ ಮಾಡ್ಬೇಕು. ಈ ಸಮಾ ನಮ್ಮ ಆರ್ ಎಸ್ ಎಸ್ ಹೇಳ್ಕೊಡೋದೇನಂದ್ರೆ ಸಂಘ ನಾವು ದೇಶ ದೇಶ ಹೆಂಗ್ ಕಟ್ಟಬೇಕು ಏನು ಅನ್ನೋದು ಹೇಳ್ಕೊಡ್ತಾರೆ. ಅದೇ ಬೀದಿಯಲ್ಲಿ ನಾವು ನಡೀತಾ ಇದ್ರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಆ ಸಮಾಜ ಎಲ್ಲ ನೋಡಿ ನಮ್ಮನ್ನು ಗೌರವಿಸಿದಾಗ ಇನ್ನ ಸಮಾಜಕ್ಕೆ ಏನಾದ್ರೂ ಮಾಡ್ಬೇಕು ಅನ್ನಿಸುತ್ತೆ ಅಂತ ಹೇಳಿ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ.
ಸಂಘ ಸಂಘ ಶತಾಬ್ದಿ ವರ್ಷ ಅಂದರೆ ಇವತ್ತು ನಮ್ಮ ಆರ್ ಎಸ್ ಎಸ್ ಸಂಘ ಪರ ಸ್ಥಾಪನೆ ಆಗಿ ನೂರು ವರ್ಷ ನೂರು ವರ್ಷ ಆಯಿತು. ಸೊ ಅದರ ಪ್ರಯುಕ್ತ ನಮ್ಮ ಮುಳಬಾಗಿಲು ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಆರ್ ಎಸ್ ಎಸ್ ವತಿಯಿಂದ ಪಥಸಂಚಲನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಲ್ಲ ಮಾಡಿದ್ದರು. ಈ ಒಂದು ಪಥಸಂಚಲನ ಕಾರ್ಯಕ್ರಮದಲ್ಲಿ ನೂರನೇ ವರ್ಷದಲ್ಲಿ ಪ್ರಾರಂಭ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು ನಾನು ಮತ್ತು ನನ್ನ ಮಗ ಪಾಲ್ಗೊಂಡಿದ್ದು ನಂಗೆ ತುಂಬ ಅದೃಷ್ಟ ಎಂದು ಈ ಸಮಯದಲ್ಲಿ ನಾನು ಭಾವಿಸ್ತೇನೆ.